Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಬಿ ಡಿ ಎ Recruitment ಅಂದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಥಾರಿಟಿಯಿಂದ ಸುಮಾರು ಇಪ್ಪತ್ತೈದು ಹುದ್ದೆಗಳಿಗೆ ಅರ್ಜಿನ ಆಹ್ವಾನಿಸಿದ್ದಾರೆ. ಅಂದರೆ ಕಾಲ್ ಫಾರ್ ಮಾಡಿದ್ದಾರೆ ಜಾಬ್ಗಳಿಗೆ. S D A, F D A ಅನ್ನೋ ಪೊಸಿಷನ್ಗೆ ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ಇದರ ಸಂಪೂರ್ಣ ಮಾಹಿತಿ ನಾನು ನೀಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಿರ ವಿಡಿಯೋನ ನೋಡಿ. ಮೊದಲಿಗೆ ಹುದ್ದೆಯ ಒಂದು ಇನ್ ಫುಲ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಈ ಒಂದು ಡೆಸಿಗ್ನೇಷನು S D A F D A. ಒಟ್ಟು ಇರುವಂಥ ಪೊಸಿಷನ್ಸು ಇಪ್ಪತ್ತೈದು ಪೊಸಿಷನ್ಸ್ ಇದೆ. ಮತ್ತು ಸ್ಯಾಲ್ರಿ ಎಷ್ಟು ಬರುತ್ತೆ ಸ್ಯಾಲ್ರಿ ಅಂತ ಇವರು ಇನ್ನೂ ನಿಗದಿಪಡಿಸಿಲ್ಲ. ಮತ್ತು ಉದ್ಯೋಗ ಸ್ಥಳ ಬೆಂಗಳೂರು ಇರುತ್ತೆ. ನಾವು ಹೇಗೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು ಅಂದರೆ ಆನ್ಲೈನ್ ಮೂಲಕ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಹುದ್ದೆಯ ಮಾಹಿತಿ. ಆರ್ ಪಿ ಸಿ ಒಟ್ಟು ಹದಿನೆಂಟು ಹುದ್ದೆಗಳಿದೆ ಮತ್ತು ಕೆ ಕೆ ಒಟ್ಟು ಸೆವೆನ್ ಹುದ್ದೆಗಳಿವೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ ನೀವು ಯಾವುದೇ ಒಂದು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿನ ಮಾಡಿರಬೇಕಾಗುತ್ತೆ. ಏಜ್ ಲಿಮಿಟ್ ಎಷ್ಟಿರಬೇಕು ಅಂದರೆ ನೀವು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು ಮತ್ತು ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರದು. ಮತ್ತು ವಯೋಮಿತಿ ಸಡಿಲಿಕೆ category two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷಗಳ ಸಡಿಲಿಕೆ ಇರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ಸಡಿಲಿಕೆ ಇರುತ್ತೆ. ಈ ಒಂದು ಜಾಬ್ಗೆ ಇನ್ನೂ ಎಷ್ಟು ಸ್ಯಾಲ್ರಿ ಅಂತ ನಿಗದಿಪಡಿಸಿಲ್ಲ. ನಿಮಗೆ ಇಂಟರ್ವ್ಯೂ ಎಲ್ಲ ಆದಮೇಲೆ ಅವರು ಸೆಲೆಕ್ಟ್ ಆದಮೇಲೆ ಇಷ್ಟು ಸ್ಯಾಲ್ರಿ ಅಂತ ನಿಗದಿಪಡಿಸ್ತಾರೆ. ಮತ್ತು ಉದ್ಯೋಗ ಸ್ಥಳ ಬೆಂಗಳೂರಿನಲ್ಲಿ ಪೋಸ್ಟ್ ಆಗುತ್ತೆ. ಒಂದು ಈ ಒಂದು ಜಾಬ್ಗೆ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂದರೆ ನಿಮಗೆ ಫಸ್ಟು ರಿಟನ್ ಎಕ್ಸಾಮ್ ಇರುತ್ತೆ, ನಂತರ ಪರ್ಸ್ನಲ್ ಇಂಟರ್ವ್ಯೂ ತೊಗೊಂಡು ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಈ ಜಾಬ್ಗೆ ಅರ್ಜಿ ಹೇಗೆ ಹಾಕ್ಬೋದು ಅಂದರೆ ಆನ್ಲೈನ್ ಮೂಲಕ ನೀವು ಅರ್ಜಿನ ಹಾಕ್ಬೋದು. ನೋಟಿಫಿಕೇಷನ್ ಇರುತ್ತೆ, ಅದನ್ನು ಚೆಕ್ ಮಾಡಿ ನಂತರ ನೀವೆಲ್ಲ ತಿಳ್ಕೊಂಡು ಅಪ್ಲೈನ ಮಾಡಿ. ಸೈಟ್ ಲಿಂಕ್ ಇಲ್ಲಿ ಹಾಕಿದ್ದೀನಿ, Karnataka dot government dot in K E A. ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹ ಹಾಕಿರ್ತೀನಿ, ನೀವು ಅಲ್ಲೋಗಿ ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಏನಂದರೆ ಅರ್ಜಿ ಸಲ್ಲಿಕೆ ಆರಂಭ ಆಗೋದು ಇಪ್ಪತ್ತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಜಾಬ್ಗೆ ನೀವು ಆನ್ಲೈನ್ ಮೂಲಕನೇ ಫೀಸ್ನ ಪೇ ಮಾಡ್ಬೋದು. ಅದು ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ನೀವು ಪೇ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ಎಕ್ಸಾಮ್ಗೆ ಎಷ್ಟು ಫೀಸ್ ಮಾಡಬೇಕು ಅನ್ನೋದನ್ನು ಮತ್ತು ಸ್ಯಾಲ್ರಿನ ಇನ್ನೂ ಅವರು ಪ್ರಕಟಣೆ ಮಾಡಿಲ್ಲ. ಅವರು ವಿವರವಾದ ಅಧಿಸೂಚನೆಯನ್ನು ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸ್ತೀವಿ ಅಂತ ಹೇಳಿದ್ದಾರೆ. ಆ ದಿವಸ ನಾನು ಮತ್ತೆ ಈ ಇನ್ಫಾರ್ಮೇಷನ್ನ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಇದೇ ರೀತಿಯ ಹೆಚ್ಚಿನ ಉದ್ಯೋಗದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.